ಒಂದು ಕಾಲದಲ್ಲಿ ಕರ್ನಾಟಕದ ಒಂದು ಹಳ್ಳಿಯಲ್ಲಿ ದೊಡ್ಡ ಕುಟುಂಬವೊಂದು ಕೆರೆಯ ದಡದಲ್ಲಿ ವಾಸಿಸುತ್ತಿತ್ತು. ಈ ಕುಟುಂಬದಲ್ಲಿ ಇಬ್ಬರು ಸಹೋದರರು ತಮ್ಮ ಪತ್ನಿಗಳೊಂದಿಗೆ ಒಂದೇ ಮನೆಯಲ್ಲಿ ನೆಲೆಸಿದ್ದರು. ಮೊದಲನೆಯವರ ಪತ್ನಿ ಲಕ್ಷ್ಮೀ ಶ್ರದ್ಧೆ ಮತ್ತು ಸಹನಶೀಲತೆಯ ಪ್ರತೀಕವಾಗಿದ್ದಳು. ಎರಡನೆಯವರ ಪತ್ನಿ ರಾಧಾ ಚುರುಕು ಮತ್ತು ಸ್ವಾಭಿಮಾನಿ ಸ್ವಭಾವದವಳು. ಆದಿಯಲ್ಲಿ ಇಬ್ಬರೂ ಸೊಸೆಗಳು ಸಹಕಾರದಿಂದ ಜೀವನ ನಡೆಸುತ್ತಿದ್ದರೂ ಸಮಯದ ಜೊತೆಗೆ ಅವರ ನಡುವೆ ಅಸಮಾಧಾನಗಳು ಹುಟ್ಟಿಕೊಳ್ಳತೊಡಗಿದವು. ಮನೆಯ ಕೆಲಸಗಳು, ಮಕ್ಕಳ ಪಾಲನೆ ಮತ್ತು ಕುಟುಂಬದ ನಿರ್ವಹಣೆಯ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾದವು. ಒಂದು ದಿನ ಕುಟುಂಬದ ಹಿರಿಯರು ಈ ಅಸಮಾಧಾನಗಳನ್ನು ಪರಿಹರಿಸಲು ಇಬ್ಬರಿಗೂ ಸಮಾನವಾಗಿ ಜವಾಬ್ದಾರಿಗಳನ್ನು ಹಂಚಿದರು. ಆದರೆ ಈ ವ್ಯವಸ್ಥೆಯು ಕೂಡ ಹೆಚ್ಚು ದಿನಗಳವರೆಗೆ ಕಾರ್ಯಕ್ಷಮವಾಗಲಿಲ್ಲ. ಇಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಕೆಲಸಗಳನ್ನು ನಿರ್ವಹಿಸಲು ಪ್ರಾರಂಭಿಸಿದರು. ಇದರಿಂದ ಮನೆಯಲ್ಲಿನ ಏಕತೆ ಕುಂದಿತು. ಕೆರೆಯ ದಡದಲ್ಲಿ ಕುಟುಂಬದ ಹಿರಿಯರು ಒಂದು ಸಣ್ಣ ತೋಟವನ್ನು ಬೆಳೆಸಲು ನಿರ್ಧರಿಸಿದರು. ಅವರು ಈ ತೋಟದ ನಿರ್ವಹಣೆಯನ್ನು ಇಬ್ಬರೂ ಸೊಸೆಗಳಿಗೆ ಹಂಚಿದರು. ಆಶಯವಿದ್ದು ಈ ಸಹಕಾರದಿಂದ ಅವರ ನಡುವಿನ ಬಾಂಧವ್ಯವನ್ನು ಪುನಃ ಸ್ಥಾಪಿಸಬಹುದು. ಆದರೆ ತೋಟದ ನಿರ್ವಹಣೆಯಲ್ಲಿಯೂ ಇಬ್ಬರೂ ತಮ್ಮದೇ ಆದ ವಿಧಾನಗಳನ್ನು ಅನುಸರಿಸಿದರು. ಲಕ್ಷ್ಮೀ ತೋಟದ ಸಸ್ಯಗಳನ್ನು ನಿತ್ಯ ನೀರಿನೊಂದಿಗೆ ಪೋಷಿಸುತ್ತಿದ್ದಳು. ರಾಧಾ ಅವುಗಳಿಗೆ ಸೂಕ್ತವಾದ ಗೊಬ್ಬರವನ್ನು ನೀಡುತ್ತಿದ್ದಳು. ಅವರ ನಡುವಿನ ಸಂವಹನದ ಕೊರತೆಯಿಂದ ತೋಟದ ಸಸ್ಯಗಳು ಸೂಕ್ತವಾಗಿ ಬೆಳೆಯಲಿಲ್ಲ. ಈ ಸ್ಥಿತಿಯನ್ನು ಗಮನಿಸಿದ ಕುಟುಂಬದ ಹಿರಿಯರು ಇಬ್ಬರೂ ಸೊಸೆಗಳನ್ನು ಕರೆದು ತೋಟದ ಸಸ್ಯಗಳ ಸ್ಥಿತಿಯನ್ನು ತೋರಿಸಿದರು. ಅವರು ಹೇಳಿದರು, ನೀವು ಇಬ್ಬರೂ ನಿಮ್ಮದೇ ಆದ ರೀತಿಯಲ್ಲಿ ಶ್ರಮಿಸುತ್ತಿದ್ದೀರಾ, ಆದರೆ ಸಂವಹನದ ಕೊರತೆಯಿಂದ ಈ ತೋಟವು ಸಂಪೂರ್ಣವಾಗಿ ಬೆಳೆಯಲಿಲ್ಲ. ಜೀವನದಲ್ಲಿಯೂ ಸಹ ಸಂವಹನ ಮತ್ತು ಸಹಕಾರವೇ ಯಶಸ್ಸಿನ ಕೀಲಿಕೈಗಳು. ಈ ಮಾತುಗಳು ಲಕ್ಷ್ಮಿ ಮತ್ತು ರಾಧಾಳ ಮನಸ್ಸನ್ನು ಸ್ಪರ್ಶಿಸಿದವು. ಅವರು ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಪರಸ್ಪರ ಸಂವಹನವನ್ನು ಪುನಃ ಸ್ಥಾಪಿಸಿದರು. ತೋಟದ ನಿರ್ವಹಣೆಯಲ್ಲಿ ಸಹಕಾರದಿಂದ ಕೆಲಸ ಮಾಡಿ ಸಸ್ಯಗಳನ್ನು ಪುನಃ ಜೀವಂತಗೊಳಿಸಿದರು. ಈ ಕಥೆಯು ನಮಗೆ ಕುಟುಂಬದಲ್ಲಿ ಸಂವಹನ ಮತ್ತು ಸಹಕಾರದ ಮಹತ್ವವನ್ನು ಬೋಧಿಸುತ್ತದೆ. ಭಿನ್ನಾಭಿಪ್ರಾಯಗಳು ಸಹಜ, ಆದರೆ ಅವುಗಳನ್ನು ಪರಿಹರಿಸಲು ಸಂವಹನವೇ ಮುಖ್ಯ.